ಗೆಳೆಯರೆ, dharmasthala ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರದಿಂದ N I A, E D entry ಆಗ್ಬೋದು ಎಂದು ಹೇಳಲಾಗ್ತಾ ಇದೆ. ರಾಜ್ಯದ ಹಲವಾರು ಸ್ವಾಮೀಜಿಗಳು ದೆಹಲಿಗೆ ತೆರಳಿ ಅಮಿತ್ ಶಾರನ್ನ ಈ ಕುರಿತು ಭೇಟಿ ಮಾಡಿದ್ದಾರೆ ಮತ್ತು ಮನವಿಯನ್ನು ಸಹ ಅವರು ಸಲ್ಲಿಸಿದ್ದಾರೆ. ಜೊತೆಗೆ ರಾಜ್ಯ ಬಿಜೆಪಿ ನಾಯಕರು ಹಲವು ದಿನಗಳಿಂದ ಈ ಕುರಿತು ಒತ್ತಾಯಿಸುತ್ತಲೇ ಬಂದಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಇಡಿ, ಎನ್ ಐ ಎ ಎಂಟ್ರಿ ಆಗುತ್ತಾ? ಅಸಲಿಗೆ ನಡೀತಾ ಇರೋದು ಏನು? ಆ ಕುರಿತು ನೋಡೋಣ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, dharmasthalada ಮೇಲೆ ಷಡ್ಯಂತ್ರ ಮಾಡಲಾಗ್ತಾ ಇದೆ. ಆ ಕುರಿತು ಒಂದು ತಂಡ ಬಹಳ ವರ್ಷಗಳಿಂದ ಕೆಲಸ ಮಾಡಿದೆ. ವಿದೇಶದಿಂದ ಅನ್ಯ ಕೋಮಿನ ಸಂಸ್ಥೆಗಳಿಂದ, ವ್ಯಕ್ತಿಗಳಿಂದ ಹಣವನ್ನ ಪಡೆಯಲಾಗ್ತಾ ಇದೆ ಎಂಬ ಆರೋಪ ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಇದರ ನಡುವೆ dharmasthalada ಪರ ಅಥವಾ ಸೌಜನ್ಯ ಪರ ವಿಡಿಯೋ ಮಾಡುವಂತಹ ಯೂಟ್ಯೂಬರ್ಸ್ಗಳಿಗೂ ಸಹ ಹಣ ಬರ್ತಾ ಇದೆ ಅನ್ನೋ ಚರ್ಚೆ ಬಹಳ ಜೋರಾಗಿದೆ. ಇವೆಲ್ಲದರ ನಡುವೆ dharmasthalakке ಸಂಬಂಧಪಟ್ಟಂತಹ ವಿಚಾರಗಳನ್ನ ಹಲವಾರು ಜನ ವೈಯಕ್ತಿಕವಾಗಿ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ಅದರಿಂದ ಈ ಪ್ರಕರಣಗಳ ಗಂಭೀರತೆ ಏನಿದೆ ಅದು ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಒಂದೆಡೆ ಲಕ್ಷಾಂತರ ಭಕ್ತರನ್ನು ಹೊಂದಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರ, ಮತ್ತೊಂದೆಡೆ ಬದುಕಿ ಬಾಳಬೇಕಿದ್ದ ಅನ್ಯಾಯವಾಗಿ ಮೃತಪಟ್ಟಂತಹ ಸೌಜನ್ಯ. ಗೆಳೆಯರೆ, ಈ ಒಂದು ಗಂಭೀರ ಪ್ರಕರಣವನ್ನ ನಾವೆಲ್ಲ ಬಹಳ ಎಚ್ಚರಿಕೆಯಿಂದ ಅರಿತು ಮಾಹಿತಿಗಳನ್ನ ನೀಡಬೇಕು. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಜನಗಳನ್ನ ದಾರಿ ತಪ್ಪಿಸುವಂತಹ ಯತ್ನ ಆಗ್ತದೆ. ಗೆಳೆಯರ, ಸೌಜನ್ಯ ಹೋರಾಟಗಾರರಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಪ್ರಸಾರ ಮಾಡುತ್ತಿರುವಂತಹ ಯೂಟ್ಯೂಬರ್ಸ್ಗೆ ವಿದೇಶದಿಂದ ಹಣ ಬರಲು ಸಾಧ್ಯವೇ? ಹಾಗಾದ್ರೆ ಈ ಒಂದು ಹೋರಾಟಕ್ಕೆ ಅಷ್ಟು ಹಣವನ್ನು ಕಳಿಸಿಕೊಡೋದ್ರಿಂದ ಅನ್ಯ ವ್ಯಕ್ತಿ ಅಥವಾ ಸಂಸ್ಥೆಗಳಿಗೆ ಆಗುವಂತಹ ಲಾಭವಾದ್ರೂ ಏನು? ಅದು ಕೂಡ ಪ್ರಮುಖ ವಿಷಯ ಆಗ್ತದೆ. ಗೆಳೆಯರೆ, ಯಾವುದೇ ಹಣದ ವ್ಯವಹಾರ ವಿದೇಶದಿಂದ ಅನಧಿಕೃತವಾಗಿ ನಡೆದಿದ್ರೆ ಅಂತಹ ಪ್ರಕರಣಗಳಲ್ಲಿ ಸಹಜವಾಗಿ ಇಡಿ ಅಥವಾ ಜಾರಿ ನಿರ್ದೇಶನಾಲಯ ಏನಿದೆ ಎಂಟ್ರಿ ಆಗ್ತದೆ. ಕಾರಣ, ವಿದೇಶದಿಂದ ಬರುವಂತಹ ಫಂಡ್ಸ್ಗಳ ಮೇಲೆ ಜಾರಿ ನಿರ್ದೇಶನಾಲಯ ಕಣ್ಣಿಟ್ಟಿರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಪೂರಕ ದಾಖಲೆ ಮಾಹಿತಿ ಸಂಗ್ರಹಿಸಿ ಇಡಿ ಅಂತ ಕೇಸ್ಗಳಿಗೆ ಎಂಟ್ರಿ ಆಗ್ತದೆ.
ಮತ್ತು ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತೆ ಆಪತ್ತು ತರುವಂತಹ ಪ್ರಕರಣಗಳಲ್ಲಿ ಎನ್ ಐ ಎ ಕೇಸ್ಗಳನ್ನ ಕೈಗೆತ್ತಿಕೊಳ್ತದೆ. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಈ ಪ್ರಕರಣಗಳಲ್ಲಿ ಒಂದು ವೇಳೆ ಆ ತರನಾದಂತಹ ವ್ಯವಹಾರ ಸಂಚುಗಳು ನಡೆದಿದ್ದಲ್ಲಿ ಖಂಡಿತವಾಗಿಯೂ N I A, E D entry ಆಗೇ ಆಗ್ತವೆ. ಈ ಕೇಸ್ಗಳಿಗೆ ಸಂಬಂಧಪಟ್ಟಂತಹ ಎನ್ ಜಿ ಒಗಳ ಮುಖಾಂತರ ಹಣದ ವ್ಯವಹಾರ ನಡೆದಿರಬಹುದು ಎಂಬ ವರದಿಗಳು ಸಹ ಆಗ್ತಾ ಇವೆ. ಈ ಎನ್ ಜಿ ಒಗಳು ಯಾವುದಪ್ಪ ಅಂದ್ರೆ ಒಡನಾಡಿ ಮತ್ತು ಸಂವಾದ. ಆದರೆ ಒಡನಾಡಿಯ ಮುಖ್ಯಸ್ಥರು ಪರಶುರಾಮ್ ಅವರು ಒಂದು ಹೇಳಿಕೆ ನೀಡಿದ್ದಾರೆ. ತಮ್ಮ ಸಂಸ್ಥೆ ಟೀ ಶರ್ಟ್ ಮಾರಾಟ ಮಾಡ್ತಾ ಇದೆ, ಅದನ್ನ ವಿದೇಶಗಳಿಗೂ ಸಹ ಮಾರ್ತೀವಿ, ಅದರಿಂದ ಹಣವನ್ನು ಪಡೆದಿರಬಹುದು, ಅದು ಸಹ ಕಾನೂನುಬದ್ಧವಾಗಿ ಅಂತ ಹೇಳಿದ್ದಾರೆ. ಮತ್ತು ಬೇರೆ ಯಾವುದೇ ಅಕ್ರಮ ವ್ಯವಹಾರ ನಮ್ಮಲ್ಲಿ ನಡೆದಿಲ್ಲ ಮತ್ತು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ನಮಗೆ ಸಂಬಂಧ ಇಲ್ಲ ಅಂತ ಕೂಡ ಅವರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಸಂವಾದ ಎನ್ ಜಿ ಒ ಕೂಡ ಇದೇ ಹೇಳಿಕೆಯನ್ನು ನೀಡಿದೆ. ಸ್ನೇಹಿತರೆ, ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರುವಂತಹ, ಸುಖ ಸುಮ್ಮನೆ ಅಪಪ್ರಚಾರ ಮಾಡುವಂತಹ ಕೆಲಸವನ್ನ ಯಾರೇ ಮಾಡಿದರೂ ಸಹ ಅಂತಹ ವ್ಯಕ್ತಿಗಳನ್ನ ಮುಲಾಜಿಲ್ಲದೆ ಬಂಧಿಸಬೇಕು. ಹಾಗೆ ದಶಕದಿಂದ ಕೇಳಿ ಬರುತ್ತಿರುವ ಸೌಜನ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರಕರಣಗಳಿಗೆ ಒಂದು ನ್ಯಾಯವನ್ನ ಒದಗಿಸಲೇಬೇಕು. ಇಂತಹದ್ದೇ ಒಂದು ಕೆಲಸವನ್ನ ನಮ್ಮ ಎಸ್ ಐ ಟಿ ಪೊಲೀಸರು ಮಾಡುತ್ತಿರುವಂತೆ ಕಾಣಿಸ್ತಾ ಇದೆ. ಬುರುಡೆ ಚಿಹ್ನೆಯ ಪ್ರಕರಣದಿಂದ ಶುರುವಾದಂತಹ ಎಸ್ ಐ ಟಿ ತನಿಖೆ ಇಂದು ವಿಸ್ತೃತವಾಗಿ ಹಲವಾರು ಆಯಾಮದಲ್ಲಿ ನಡೀತಾ ಇದೆ. ಇನ್ನು ಯಾವುದೇ ಆರೋಪಗಳಿಗೆ ಒಂದು ಅಂತಿಮ ಘಟ್ಟ ತಲುಪಿಸಬೇಕು ಅಂತ ಹೇಳಿದ್ರೆ ಅದು ಪೊಲೀಸ್ ಅಧಿಕಾರಿಗಳ ಸಂಪೂರ್ಣ ಪಾರದರ್ಶಕ ವಿಚಾರಣೆಗಳಿಂದ ಮಾತ್ರ ಸಾಧ್ಯ. ಮತ್ಯಾವುದೇ ರೀತಿಯ ಹೇಳಿಕೆ, ಪ್ರತಿ ಹೇಳಿಕೆ ಅಥವಾ ಚರ್ಚೆಗಳಿಂದ ಸಾಧ್ಯವಿಲ್ಲ. ಗೆಳೆಯರೆ, ಇಡಿ ಅಥವಾ ಎನ್ ಐ ಎ ಅವಶ್ಯವಿದ್ದಲ್ಲಿ ಖಂಡಿತವಾಗಿಯೂ ತನಿಖೆ ನಡೆಸಲಿ. ಕಾನೂನಿನ ಅಡಿಯಲ್ಲಿ ಯಾರೇ ತಪ್ಪು ಮಾಡಿದರೂ ಸಹ ಕ್ರಮವಾಗಲಿ ಮತ್ತು ಇದಕ್ಕೊಂದು ಅಂತಿಮ ಅಧ್ಯಾಯವನ್ನಡಲಿ ಎಂಬುದು ನಮ್ಮ ಆಶಯ. ಧನ್ಯವಾದಗಳು ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.